ನಮಸ್ತೆ ಸ್ನೇಹಿತರೆ, ಈ ತರಗತಿಯಲ್ಲಿ ನಾವು ಭಾಷಣ ಕಲೆಯ ಕುರಿತು ನೋಡೋಣ. ಭಾಷಣ ಅಂದಾಗ ನಾವೀಗ ಇತ್ತೀಚಿನ ದಿನಮಾನಗಳಲ್ಲಿ ನಿರೂಪಣೆ, ಆ್ಯಂಕರಿಂಗ್ ಅನ್ನೋದು ಬಹಳಷ್ಟು ಸಂಭಾವನೆಯನ್ನು ಪಡೆಯುವಂಥದ್ದು ಮತ್ತು ಹೆಸರನ್ನು ಗಳಿಸುವಂಥ ಒಂದು ವೃತ್ತಿಯಾಗಿರುವಂಥದ್ದು. ಆದರೆ ವಿದ್ಯಾರ್ಥಿ ಮಟ್ಟದಲ್ಲಿ ನೋಡಿದಾಗ, ಅದು ಪ್ರಾಥಮಿಕ ಅಥವಾ ಪ್ರೌಢ ಮತ್ತು ಕಾಲೇಜು ಹಂತದಲ್ಲಿ ನೋಡಿದಾಗ ಭಾಷಣ ಕಲೆ ಬಹಳಷ್ಟು ತನ್ನದೇ ಆದಂಥ ಮಹತ್ವವನ್ನು ತಂದಿರುವಂಥದ್ದು. ಭಾಷಣ ಕಲೆ ಮಗುವಿನ ವ್ಯಕ್ತಿತ್ವಕ್ಕೂ ಒಂದು ಭಾಗವಾಗಿರ್ತದೆ. ಯಾಕಂದರೆ ಮಗು ಮಾತನಾಡುವಂಥದ್ದನ್ನು ಕಲಿತದೆ. ವಿದ್ಯಾರ್ಥಿ ಎಷ್ಟು ತೂಕದ ಮಾತಾಡಬೇಕು, ಅದಕ್ಕೆ ಎಷ್ಟೆಲ್ಲ ತಯಾರಿಗಳನ್ನು ಮಾಡಬೇಕು, ಈ ಎಲ್ಲ ವಿಷಯಗಳು ಭಾಷಣ ಕಲೆಯಲ್ಲಿ ಅಡಕಾಗ್ತವೆ. ಭಾಷಣ ಕಲೆ ಅರ್ಥ, ಭಾಷಣ ಹೇಗಿರಬೇಕು, ಭಾಷಣ ಕಲೆಯ ಮಹತ್ವ, ಭಾಷಣಕ್ಕೆ ಮುನ್ನ ಏನೆಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕು, ಒಬ್ಬ ಭಾಷಣಕಾರನಿಗಿರ್ಬೇಕಾದಂಥ ಗುಣಲಕ್ಷಣಗಳು, ಭಾಷಣಕ್ಕೆ ಮೊದಲು ಸಂಬೋಧಿಸುವಂಥ ಅಂಶಗಳು, ಹಾಗೆ ಎರಡು ಮಾದರಿಗಳನ್ನು ಕೂಡ ಕೊಟ್ಟಿದ್ದಾರೆ, ಕರ್ನಾಟಕ ರಾಜ್ಯೋತ್ಸವ ಮತ್ತು ನಾಡಹಬ್ಬದ ಆಚರಣೆ. ಅಂದರೆ ಭಾಷಣ ಹೇಗೆಲ್ಲ ಮಾಡಬೇಕು ಅಂತ. ಭಾಷಣ ಮಾಡೋದು ಅಥವಾ ನಾವು ಒಂದು ವೇದಿಕೆ ಮೇಲೆ ಮಾತಾಡೋದು ಅಂದಾಗ ನಮಗೆ ಬಹಳಷ್ಟು ಹೆಮ್ಮೆ ಅನ್ಸೋದು ಅಪರ್ಣ ಅವ್ರ ಬಗ್ಗೆ. ಎಷ್ಟು ಸುಂದರವಾಗಿ ಕನ್ನಡವನ್ನ ಮಾತಾಡ್ತಾ ಇದ್ರು ವೇದಿಕೆ ಮೇಲೆ. ಅದು ಭಾಷಣ ಇರದೇ ಇರ್ಬೋದು, ಆದ್ರೆ ಆ ನಿರೂಪಣೆ ಎಷ್ಟು ಸುಂದರವಾಗಿ ಅನಿಸ್ತಾ ಇತ್ತು. ಭಾಷಣ ಎಲ್ಲರನ್ನ ತನ್ನೆಡೆಗೆ ಸೆಳೆಯುವಂಥ ಒಂದು ವಿಶಿಷ್ಟ ಕಲೆ. ಅದು ಹೇಗಿರಬೇಕು ಅನ್ನೋದನ್ನ ಇಲ್ಲಿ ವಿವರಿಸ್ತಾ ಹೋಗ್ತಾರೆ, ನೋಡ್ತಾ ಹೋಗೋಣ. ಭಾಷಣ ಕಲೆಯ ಅರ್ಥವನ್ನು ನೋಡಬೇಕು ಅಂದ್ರೆ, ಭಾಷಣ ಮುಖ್ಯವಾಗಿ ನೇರವಾಗಿ ಪ್ರೇಕ್ಷಕರೊಂದಿಗೆ ಮಾತನಾಡುವಂಥ ಪ್ರಕ್ರಿಯೆ. ಇಲ್ಲಿ ಯಾವುದೇ ರೀತಿಯ ನಾವು ಕಟ್ಟು, ಟೇಕು ಇಂಥವನ್ನು ಏನು ತಗೊಳಿಕ್ ಸಾಧ್ಯ ಇಲ್ಲ. ನಾಟಕ ಹೇಗೆ ರಂಗಮಂಚದ ಮೇಲೆ ಪ್ರೇಕ್ಷಕರ ಎದುರು ನಡೀತಾ ಇರ್ತಾನೋ ಹಾಗೆ ಭಾಷಣವೂ ಕೂಡ ನೇರವಾಗಿ ಪ್ರೇಕ್ಷಕರೊಂದಿಗೆ ಅಥವಾ ಜನರೊಂದಿಗೆ ಮಾತನಾಡುವಂಥ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಭಾಷಣವನ್ನು ಸಾಮಾನ್ಯವಾಗಿ ಶ್ರೋತೃಗಳ ಗುಂಪಿನೊಂದಿಗೆ ಒಬ್ಬ ಏಕಾಂಗಿ ವ್ಯಕ್ತಿಯ ಔಪಚಾರಿಕ ಮುಖಾಮುಖಿ ಅಥವಾ ಮಾತನಾಡುವಿಕೆ ಅಂತ ಅರ್ಥ ಮಾಡ್ಕೋಬೇಕು. ನಿಮ್ಮ ಭಾಷಣ ಕಲೆ ಅಂದ್ರೆ ಏನು ಅಂತಂದ್ರೆ, ಭಾಷಣವನ್ನ ಸಾಮಾನ್ಯವಾಗಿ ಶ್ರೋತೃಗಳು, ಶ್ರೋತೃಗಳು ಅಂದ್ರೆ ಕೇಳುಗರು ಅಥವಾ ಪ್ರೇಕ್ಷಕರು ಅಂತ, ಅಂಥ ಒಂದು ಗುಂಪಿನೊಂದಿಗೆ ಅಲ್ಲಿ ಬಹಳಷ್ಟು ಜನ ಪ್ರೇಕ್ಷಕರು ಇರ್ತಾರೆ. ಆ ಪ್ರೇಕ್ಷಕರ ಮಧ್ಯದಲ್ಲಿ ಅಥವಾ ಅವರ ಮುಂದೆ ವೇದಿಕೆ ಮೇಲೆ ಏನು ಅಂತಂದ್ರೆ ಒಬ್ಬ ವ್ಯಕ್ತಿ ಏಕಾಂಗಿಯಾಗಿ ಹಾಗೆ ಔಚ ಔಪಚಾರಿಕವಾಗಿ ಅಂದ್ರೆ ಅಫಿಷಿಯಲ್ ಆಗಿ ಮಾತನಾಡುವಂಥ ಕಲೆ ಅಂತ ಹೇಳ್ಬಹುದು. ಭಾಷಣ ಕಲೆ ಅಂದ್ರೆ ಆ ರೀತಿ ಅರ್ಥ ಆಗ್ತದೆ.
ಸಾಂಪ್ರದಾಯಿಕವಾಗಿ ಭಾಷಣವನ್ನ ಮನವೊಲಿಸುವಿಕೆಯ ಕಲೆಯ ಒಂದು ಭಾಗ ಅಂತ ಪರಿಗಣಿಸಲಾಗ್ತದೆ. ಅಂದ್ರೆ ನಾವು ಮಾತನಾಡುವಂಥ ರೀತಿ ಅಥವಾ ಭಾಷಣ ಮಾಡುವಂಥ ಶೈಲಿ, ಅವರನ್ನ ನಾವೆಷ್ಟು ಹಿಡಿದಿಟ್ಕೋತೀವಿ ಪ್ರೇಕ್ಷಕರನ್ನ, ಅವರೆಷ್ಟು ಮನವೊಲಿಸಿ ನಮ್ಮ ಮಾತುಗಳು ಕೇಳೋ ಹಾಗೆ ಮಾಡ್ತೀವಿ ಅನ್ನೋದು ಅಂತ ಹೇಳಲಾಗ್ತದೆ. ಭಾಷಣ ಅಂದ್ರೆ ಕೇವಲ ಸಮೂಹದ ನಡುವೆ ಮಾತನಾಡುವಂಥದ್ದಲ್ಲ ಅಂತ, ಬರೀ ಮಾತಾಡ್ತಾ ಹೋಗೋದು ಭಾಷಣ ಅಲ್ಲ ಅಂತ. ಹಾಗಂತ ಬರೇ ವಿಚಾರಗಳನ್ನ ಜನರಿಗೆ ತಲುಪಿಸ್ಬೇಕು ಅಂತನೂ ಅಲ್ಲ. ಹಾಗೆ ಅದೊಂದು ಕೇವಲ ಅಭಿವ್ಯಕ್ತಿ ಮಾಧ್ಯಮವೂ ಅಲ್ಲ. ಎಲ್ಲವನ್ನ ಅದ್ರ ಜೊತೆ ಸಮೂಹವನ್ನ ಮಾತನಾಡ್ಸೋದು ಆತು, ವಿಚಾರಗಳನ್ನ ಅಭಿವ್ಯಕ್ತಿಗೊಳಿಸೋದು ಆತು, ನಮ್ಮ ಆಲೋಚನೆಗಳನ್ನ ಇನ್ನೊಬ್ರಿಗೆ ತಿಳಿಸೋದು ಆತು, ಇವೆಲ್ಲವುಗಳನ್ನ ಸರಿಯಾಗಿ ಸಂಯೋಜನೆಗೊಳಿಸಿ ಪ್ರೇಕ್ಷಕರ ಮುಂದೆ ಮನ ಮಟ್ ಅವ್ರಿಗೆ ಮನ ಮುಟ್ಟೋ ಹಾಗೆ ಕ್ರಮಬದ್ಧವಾಗಿ, ಸರಳವಾಗಿ, ನೇರವಾಗಿ ಮತ್ತು ನವಿರಾಗಿ ತಿಳಿಸುವಂಥ ಒಂದು ಕ್ರಿಯೆ ಅಂತ ಹೇಳಿ ಹೇಳ್ತಾರೆ. ಇದು ಭಾಷಣ ಕಲೆಯ ಅರ್ಥ ಅಂತ ಹೇಳಿ ಹೇಳ್ಬೋದು. ಭಾಷಣ ಸಹಜವಾಗಿ ಒಂದು ಕಲೆ. ನಾವು ಈಗ ಹತ್ತು ಜನ ವಿದ್ಯಾರ್ಥಿಗಳು ಇದ್ದಾರೆ ಅಂದ್ರೆ ಹತ್ತು ಜನರಿಗೂ ಭಾಷಣ ಮಾಡೋದು ಕಷ್ಟ. ಆ ಕಲೆ ಎಲ್ಲರಲ್ಲಿಯೂ ಇರೋದಿಲ್ಲ. ಹೀಗಾಗಿ ಭಾಷಣ ಮಾಡೋದು ಒಂದು ಕಲೆ, ಹಾಡು ಹಾಡೋದು ಒಂದು ಕಲೆ, ರಂಗೋಲಿ ಹಾಕೋದು ಒಂದು ಕಲೆ, ಹೀಗೆ ಪ್ರತಿಯೊಬ್ಬ ವಿದ್ಯಾರ್ಥಿ ಒಂದೊಂದು ಕಲೆಯನ್ನ ಹೊಂದಿರ್ತಾನೆ. ಅದ್ರಲ್ಲಿ ಮುಖ್ಯವಾಗಿ ಭಾಷಣ ಕೂಡ ಒಂದು ಕಲೆ ಅಂತ ಹೇಳ್ಬೋದು. ಭಾಷಣ ಮಾಡ್ಬೇಕು ಅಂದ್ರೆ ಅದಕ್ಕೊಂದು ಉತ್ತಮವಾದಂಥ ವಿಷಯ ಬೇಕು. ಆ ವಿಷಯವನ್ನ ನಾವು ಆಯ್ಕೆ ಮಾಡ್ಕೋಬೇಕು ಅಂತ. ಹಾಗಾದ್ರೆ ವಿಷಯ ಆಯ್ಕೆ ಮಾಡಿದ ನಂತರ ಆ ವಿಷಯವನ್ನ ಕ್ರೋಢೀಕರಿಸೋದಕ್ಕೆ ವಿವಿಧ ಮೂಲಗಳಿಂದ, ಗ್ರಂಥಗಳಿಂದ ಸಂಗ್ರಹಿಸಬಲ್ಲ ಜಾಣ್ಮೆ ಇರ್ಬೇಕು. ಕೇವಲ ಭಾಷಣ ಮಾಡ್ತೀವಿ ಅಂತ ಹೆಸರು ಕೊಟ್ಟು ಬಂದ್ರೆ ಅಷ್ಟೇ ಅಲ್ಲ, ಆ ಭಾಷಣಕ್ಕೆ ಬೇಕಾದಂಥ ತಯಾರಿ, ಆ ವಿಷಯ ಸಂಗ್ರಹಣೆ ನಮ್ಮಲ್ಲಿರ್ಬೇಕು. ಬೇರೆ ಬೇರೆ ಮೂಲಗಳಿಂದ ಇವತ್ತು ಬಹಳಷ್ಟು ದಿನಮಾನ ಮುಂದುವರೆದಿರೋದ್ರಿಂದ ಎ ಐ ತಂತ್ರಜ್ಞಾನ ಇದೆ, ಗೂಗಲ್ ಇದೆ, ಸಾಕಷ್ಟು ನಿಮಗೆ ಇಂಟರ್ನೆಟ್ ಫಾರ್ಮ್ಯಾಟ್ಗಳವ, ಸರ್ಚಿಂಗ್ ಫಾರ್ಮ್ಯಾಟ್ಸ್ ಅವ, ಅವುಗಳ ಮೂಲಕ ನೀವು ಎಷ್ಟೋ ವಿಷಯಗಳನ್ನು ಕಲೆ ಹಾಕ್ಬೋದು. ಇನ್ನು ಅದಕ್ಕಿಂತ ಉತ್ತಮವಾದಂಥದ್ದು ಅಂದ್ರೆ ಪುಸ್ತಕಗಳಲ್ಲಿ ಬರುವಂಥ ವಿಷಯಗಳು, ಗ್ರಂಥಗಳಿಂದ ಸಂಗ್ರಹಿಸಬಲ್ಲ ಜಾಣ್ಮೆ ಇರ್ಬೇಕು. ನಮಗೆ ಇಂಟರ್ನೆಟ್ ಆಗಲಿ ಅಥವಾ ಪುಸ್ತಕಗಳಲ್ಲಿ ಸಾಕಷ್ಟು ಮಾಹಿತಿ ಸಿಗ್ತದೆ, ಆದ್ರೆ ಆ ವಿಷಯ ನನಗೆ ಎಷ್ಟು ಬೇಕು, ಎಷ್ಟು ಅವಶ್ಯಕತೆ ಇದೆ ಅನ್ನುವಂಥ ಜಾಣ್ಮೆ ಏನು ಅಂದ್ರೆ ಆ ಭಾಷಣಕಾರನಲ್ಲಿ ಇರ್ಬೇಕು. ವಿಷಯಕ್ಕೆ ತಕ್ಕವಾದಂಥ ಸಮರ್ಪಕವಾದಂಥ ಸರಳ ಮತ್ತು ಪರಿಣಾಮಕಾರಿ ಭಾಷೆ ಮತ್ತು ಶೈಲಿ ಇರಬೇಕು. ಎಲ್ಲ ವಿಷಯ ಸಿಕ್ತು ಅಂತ ಸಂಗ್ರಹಣೆ ಮಾಡಿ ಹೋಗಿ ಅದನ್ನ ಹೇಳುವಂಥದ್ದು ಕೂಡ ಅಲ್ಲ. ವಿಷಯ ಜನರಿಗೆ ನೇರವಾಗಿ ತಲುಪುವ ಹಾಗಿರ್ಬೇಕು, ಸರಳ ಇರ್ಬೇಕು ಅಂತ. ಹಾಗೆ ಮಾತನಾಡಿದಂಥ ವಿಷಯವು ಪರಿಣಾಮಕಾರಿಯಾಗಿರುವಂಥದ್ದು ಇರ್ಬೇಕು, ಭಾಷೆ ಶೈಲಿ ಸುಲಭವಾಗಿರ್ಬೇಕು ಅಂತ ಹೇಳ್ತಾರೆ.
ಇದಾದ ಮೇಲೆ ಭಾಷಣಕಾರ ವೇದಿಕೆ ಮೇಲೆ ನಿಂತು ಸಭಾಕಂಪನವನ್ನ ಎದುರಿಸಿ, ಸಭಾಕಂಪನ ಅಂದ್ರೆ ಒಂದ್ ರೀತಿ ಭಯ, ನಡುಕ ಇದೆಲ್ಲ ಇರ್ತದೆ. ಇದನ್ನ ಎದುರಿಸಿ ಸಭಿಕರ ಮುಂದೆ ತಾನು ಹೇಳ್ಬೇಕಾಗಿರೋ ವಿಷಯವನ್ನ ಮನಮುಟ್ಟುವಂತೆ ಹೇಳುವಂಥ ಭಾಷಣ ಕೌಶಲ್ಯವನ್ನ ಬೆಳೆಸ್ಕೊಂಡಿರ್ಬೇಕು. ಯಾಕಂದ್ರೆ ಎಷ್ಟೋ ವಿದ್ಯಾರ್ಥಿಗಳು ವೇದಿಕೆ ಹತ್ತುವುದಕ್ಕೆ ಹಿಂಜರಿತಾರೆ, ಭಾಷಣ ಮಾಡೋದಂತೂ ದೂರ ಉಳಿತು. ಕೆಲವೊಂದ್ಸತಿ ಆ ಸಭಾಕಂಪನದಿಂದ ಅರ್ಧಕ್ಕೆ ಭಾಷಣವನ್ನ ನಿಲ್ಸೋ, ಹಾಡನ್ನ ನಿಲ್ಸೋ, ವಾಪಸ್ ಬರುವಂಥದ್ದು ಇದೆ. ಹಿಂಗಾಗಿ ಒಂದು ವೇದಿಕೆಯನ್ನು ಹತ್ತಬೇಕು, ಅದು ಭಾಷಣ ಯಾವುದೇ ಕಲೆ ಇರಲಿ, ಅಲ್ಲಿ ಬಹಳಷ್ಟು ಧೈರ್ಯ ಬೇಕಾಗ್ತದೆ. ಆ ಧೈರ್ಯವನ್ನ ನೀವು ಸ್ವಂತ ಬೆಳೆಸ್ಕೋಬೇಕು. ಅಂದಾಗ ಇದ್ರ ಜೊತೆಗೆ ನಾಯಕತ್ವ ಗುಣನೂ ಬರ್ತದೆ. ಭಾಷಣ ಮಾಡ್ಬೇಕು ಅಂದ್ರೆ, ಯಾಕಂದ್ರೆ ನಾವು ನೇರವಾಗಿ ಪ್ರೇಕ್ಷಕರನ್ನ ಎದುರಿಸ್ತಾ ಇರ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಭಯ ಅನ್ನೋದು ಇದ್ದೇ ಇರ್ತದೆ. ಆ ಭಯನ ತೆಗೆದು ಹಾಕ್ಬೇಕು ಅಂತ ಹೇಳ್ತಾರೆ. ಅಂದಾಗ ಮಾತ್ರ ಆ ಭಾಷಣ ಒಳ್ಳೆ ರೀತಿ ಯಶಸ್ವಿ ಆಗ್ತದೆ ಅಂತ. ಭಾಷಣ ಕಲೆ ಸುಲಭವಾಗಿ ಸಾಧಿಸುವಂಥ ವಿಧಾನವೇನಲ್ಲ, ಎಲ್ರಿಗೂ ದಕ್ಬಿಡುವಂಥ ಕಲೆ ಏನಲ್ಲ ಅಂತ ಆಗ್ಲೇ ಹೇಳಿದ್ನಲ್ಲ. ಸಭಾಕಂಪನ ಆಗ್ಬೋದು, ಆ ಓದಿದಂಥ ವಿಷಯ ಮರ್ತು ಹೋಗ್ಬಿಡ್ಬೋದು, ಇಂಥದ್ದೆಲ್ಲ ಆಗ್ತಾ ಇರ್ತದೆ. ಅದಕ್ಕೆ ಬಹಳಷ್ಟು ಪರಿಶ್ರಮ ಮತ್ತು ಬುದ್ಧಿವಂತಿಕೆ ಬೇಕು. ಪರಿಶ್ರಮ ಅಂದ್ರೆ ಆ ವಿಷಯವನ್ನ ಹೆಕ್ಕಿ ತೆಗಿಬೇಕಲ್ಲ ಬೇರೆ ಬೇರೆ ಮೂಲಗಳಿಂದ. ಹಾಗೆ ಬುದ್ಧಿವಂತಿಕೆ, ಎಲ್ಲ ತೆಗೆದುಕೊಂಡಂಥ ವಿಷಯವನ್ನು ಅಲ್ಲಿ ಹೋಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಸಮಯದ ನಮ್ಗೆ ನಿರ್ಬಂಧ ಇರ್ತದೆ. ಆದ್ರಿಂದ ಎಷ್ಟು ವಿಷಯ ಹೇಳಬೇಕು ಬಿಡಬೇಕು ಅನ್ನೋಂಥ ಬುದ್ಧಿವಂತಿಕೆ ನಮ್ಮಲ್ಲಿರ್ಬೇಕು. ಭಾಷಣ ಕಲೆಯನ್ನು ಸಮರ್ಥವಾಗಿ ಕರಗತ ಮಾಡಿಕೊಳ್ಳಬಲ್ಲ ವ್ಯಕ್ತಿ ಮಾತ್ರ ಶ್ರೇಷ್ಠ ಭಾಷಣಕಾರನಾಗ್ತಾನೆ. ಯಾರು ವಿಷಯವನ್ನ ಸರಿಯಾಗಿ ಅರ್ಥ ಮಾಡ್ಕೋತಾರೆ ಭಾಷಣ ವಿಷಯವನ್ನ, ಅವ್ರು ಸರಿಯಾಗಿ ಏನಂದ್ರೆ ಭಾಷಣ ಮಾಡಬಲ್ರು ಅಂತ. ನಂದೊಂದು ವೈಯಕ್ತಿಕವಾಗಿ ಏನಂದ್ರೆ, good listener is a good speaker ಅಂತ ಹೇಳ್ತೀವಿ. ಸರಿಯಾಗಿ ಅರ್ಥ ಮಾಡಿಕೊಳ್ಳೋ ಕೇಳೋನು, ಇನ್ನೊಬ್ಬರ ಮಾತುಗಳನ್ನ, ಇನ್ನೊಬ್ರು ಹೇಳುವಂತ ವಿಷಯಗಳನ್ನ ಸರಿಯಾಗಿ ಕೇಳಬಲ್ಲವನು ಸರಿಯಾಗಿ ಮಾತನಾಡ್ಲಿಕ್ಕೆ ಸಾಧ್ಯ ಅಥವಾ ಭಾಷಣ ಮಾಡೋದಕ್ಕೆ ಸಾಧ್ಯ. ಅದಕ್ಕೆ ನಾವ್ ಯಾವಾಗ್ಲೂ ಭಾಷಣ ಮಾಡ್ಬೇಕು ಅಂದ್ರೆ ಹಲವಾರು ವಿಷಯಗಳನ್ನ ತಿಳ್ಕೊಂಡಿರ್ಬೇಕು, ಓದಿರ್ಬೇಕು, ಆ ರೀತಿ ಇರ್ಬೇಕು ಅಂತ. ಇದೆಲ್ಲ ಬಿಟ್ಟು ಆತ ಏನಾದ್ರೂ ವೇದಿಕೆಯನ್ನೇರೋದನ್ನ ಅಪಹಾಸ್ಯದ ವಸ್ತುವಾಗಿ ಹಿಂದಿರುಗದೆ ಬೇರೆ ಗತಿ ಇಲ್ಲ. ಅಂದ್ರೆ ವಿಷಯ ಸರಿಯಾಗಿ ನೀನು ಸಂಗ್ರಹಿಸದೆ ಅಥವಾ ಅದನ್ನ ತಯಾರಿ ಮಾಡದೆ ಅಥವಾ ಯಾವುದೋ ಸಭಾಕಂಪನದಿಂದಲೋ ನೀನ್ ಹೋದೆ ಅಂದ್ರೆ ವೇದಿಕೆಯಲ್ಲಿ ಅಪಹಾಸ್ಯಕ್ಕೆ ಈಡಾಗ್ತೀಯ ಅಂತ. ಒಟ್ಟಾರೆ ಒಂದೇ ಮಾತಲ್ಲಿ ಹೇಳೋದಾದ್ರೆ ಭಾಷಣ ಮೂಲತಃ ಒಂದು ಕಲೆಯಾಗಿರ್ತದೆ ಅಂತ. ಈ ಕಲೆಯ ಪರಿಪೂರ್ಣ ಜ್ಞಾನ ಭಾಷಣಕಾರನಿಗೆ ಇರಬೇಕು ಅಂತ. ಎಷ್ಟು ಪ್ರಮಾಣದಲ್ಲಿ ಮಾತಾಡ್ಬೇಕು, ಎಷ್ಟು ವಿಷಯ ಮುಖ್ಯ, ಅಷ್ಟೇ ಸಮಯದಲ್ಲಿ ಅದನ್ನು ಮುಗಿಸೋದಕ್ಕೆ ಸಾಧ್ಯನಾ, ಎಲ್ಲ ವಿಷಯಗಳ ಜ್ಞಾನ ಆ ಭಾಷಣಕಾರನಿಗೆ ಇರಬೇಕು. ಅದು ಭಾಷಣಕ್ಕೆ ಎಷ್ಟು ಮಹತ್ವ ಇದೆ ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟ ಕಾಲದಲ್ಲಿ ಭಾಷಣವೇ ಪ್ರಬಲ ಅಸ್ತ್ರ ಆಗಿತ್ತು ಅಂತ. ಎಲ್ರಿಗೂ ಒಂದು ವೇದಿಕೆ ಸಿಕ್ಕಾಗ ಸ್ವತಂತ್ರಕ್ಕೋಸ್ಕರ ಮಾತನಾಡುವಂಥದ್ದು, ದೇಶಕ್ಕೆ ಹೋರಾಟಕ್ಕೆ ಜನರನ್ನ ಕರೆ ನೀಡುವಂಥದ್ದು ಭಾಷಣ ಪ್ರಮುಖ ಅಸ್ತ್ರ ಐತಿ. ಇವತ್ತು ನಾವು ರಾಜಕೀಯದಲ್ಲಿ ನೋಡ್ತಿರ್ಬೇಕಾದ್ರೆ ಅವ್ರು ಮಾತನಾಡುವಂಥ ಭಾಷಣ ಎಷ್ಟು ಪರಿಣಾಮಕಾರಿಯಾಗಿರ್ತದೋ ಅಷ್ಟು ಜನರು ಅದರಿಂದ ಪ್ರಭಾವಿತರಾಗ್ತಾರೆ. ಹಾಗೆ ದೇಶದ ನಾಯಕರು ಸ್ವತಂತ್ರ ಹೋರಾಟಕ್ಕಾಗಿ ಹೊಸ ರೂಪ ಕೊಟ್ಟು ತಮ್ಮ ಭಾಷಣಗಳಿಂದಲೇ ಜನಜಾಗೃತಿಯನ್ನ ಮೂಡಿಸಿದ್ರು. ಗಾಂಧೀಜಿಯವರು ದಕ್ಷಿಣ ಭಾರತದಲ್ಲಿ ಮತ್ತೆ ನಮ್ಮ ದೇಶದಲ್ಲಿ ತಮ್ಮ ಭಾಷಣಗಳಿಂದಲೇ ಜನರ ಮನಸ್ಸನ್ನ ಆಕರ್ಷಿಸಿದ್ರು. ಅದರಂತೆ ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಕುವೆಂಪು ಅವರು, ಬೇಂದ್ರೆಯವರು, ತರಾಸು ಅವರು, ಕಾರಂತರು, ಕಂಬಾರರು, ಅನಂತಮೂರ್ತಿಯವರು, ಅರಾಮಿತ್ರ ಅವರು, ಜಕಬಾಳ್ ಅವರು, ಹಾಗೆ ಬರಗೂರು ರಾಮಚಂದ್ರಪ್ಪ ಮೊದಲಾದವರು ತಮ್ಮ ಅದ್ಭುತವಾದಂಥ ವಾಗ್ಮಯತೆಯಿಂದ ಉತ್ತುಂಗಕ್ಕೆ ಏರಿದಂಥವ್ರು. ಇವತ್ತು ನಾವು ನೋಡ್ಬೋದು, ಆ ಸುಧಾಮೂರ್ತಿಯವರಾಗಿರ್ಬೋದು, ಗುರುರಾಜ್ ಕರ್ಜಗಿ ಆಗಿರ್ಬೋದು. ಹೌದು, ಇವರೆಲ್ಲ ಮಾತನಾಡಿದಾಗ ನಮ್ಗೆ ಎಷ್ಟು ಅಲ್ಲಿಂದ ಉತ್ಸಾಹ, ಪ್ರೋತ್ಸಾಹ, ಇನ್ಸ್ಪಿರೇಷನ್ ಎಲ್ಲ ಸಿಗುತ್ತೆ ಅಂತ. ಆ ಮಾತುಗಳು ಬಹಳಷ್ಟು ತೂಕವಾಗಿರ್ತಾವ ಅವ್ರು ಭಾಷಣ ಮಾಡ್ತಿರ್ಬೇಕಾದ್ರೆ, ವಿಷಯ ಹೊರತಾಗಿರುವುದಿಲ್ಲ. ಆದ್ರಿಂದ ಭಾಷಣ ಅನ್ನುವಂಥದ್ದು ಯಾರನ್ನೇ ಆಕರ್ಷಿಸುವಂತ ಒಂದು ಶ್ರೇಷ್ಠ ಕಲೆ ಅಂತ ಹೇಳಿ ಹೇಳ್ಬೋದು. ಇಷ್ಟೆಲ್ಲ ಭಾಷಣ ಹಂಗ್ ಇರ್ಬೇಕು ಅಂದಾಗ ಭಾಷಣ ಹೇಗಿರ್ಬೇಕು ಅನ್ನೋದು ನಮ್ಮ ಮನಸ್ಸಿನಲ್ಲಿ ಮೂಡುವಂಥ ಪ್ರಶ್ನೆ. ಭಾಷಣ ಅಂದ್ರೆ ಕೇವಲ ಬರೇ ಮಾತಿನ ಸುರಿಮಳೆ ಅಲ್ಲ, ಬರೇ ಮಾತು ಮಾತು ಅನ್ನುವಂಥದ್ದು ಅಲ್ಲ ಅಂತ. ಭಾಷಣ ಮಾಡೋದು ಕೂಡ ಒಂದು ಕಲೆ. ಅದನ್ನ ಸಾಧಿಸಿಕೊಳ್ಬೇಕು ಅಂದ್ರೆ ನಮಗೆ ನಿರಂತರ ಪ್ರಯತ್ನ ಮತ್ತು ಸಾಧನೆ ಎರಡು ಅವಶ್ಯಕತೆ ಇರುತ್ತೆ. ಒಂದು ಭಾಷಣದಲ್ಲಿ ಎಷ್ಟೋ ವಿಷಯಗಳು ಮರ್ತೋಗ್ಬಿಟ್ಟಿರ್ತವೆ, ಅರೆ ಮುಂದಿನ ಸಾರಿ ಅದನ್ನ ನೆನಪಿನಲ್ಲಿ ಇಟ್ಕೊಳ್ಳೋದು ಅಥವಾ ವಿಷಯವನ್ನ ಸರಿಯಾಗಿ ಗ್ರಹಿಕೆ ಮಾಡ್ಕೊಳ್ಳೋದು ಕೆಲವೊಂದ್ಸರಿ ಭಯ ಆಗ್ತದೆ. ಇಂಥ ಎಷ್ಟೋ ವಿಚಾರಗಳು ಆಗ್ತಾನೆ ಇರ್ತಾವ. ಆದ್ರೆ ಅವುಗಳನ್ನೆಲ್ಲ ಬದಿಗೊತ್ತಿ ನಾವು ಭಾಷಣ ಮಾಡ್ಬೇಕು. ಭಾಷಣದಲ್ಲಿ ಮಾತಿನ ಮೋಡಿ ಇರ್ಬೇಕು, ಅಂದ್ರೆ ತೂಕವಾದಂಥ ಮಾತುಗಳಿರ್ಬೇಕು. ಮಾತಿನ ಮೋಡಿ ಅಂತಂದ್ರೆ ಹೆಂಗೆಂಗೋ ಮಾತಾಡೋದಲ್ಲ, ತೂಕವಾದಂಥ ಮಾತಿರ್ಬೇಕು ಅಂತ. ಭಾಷಣ ಚೊಕ್ಕವಾಗಿಯೂ ಚಿಕ್ಕದಾಗಿಯೂ ಇರಬೇಕು. ಯಾಕಂದ್ರೆ ಭಾ ನಮ್ಮ ಭಾಷಣಗಳು ಬೇರೆಯವರನ್ನ ನಾವೇ ಅಂತೀವಲ್ಲ, ಏನ್ ಕೊರಿತಾರದು ಇವರು ಅಂತ ಹೇಳಿ, ಆ ಥರ ಕೊರೆಯೋ ಹಾಗಿರ್ಬಾರ್ದು ಅಂತ. ಚಿಕ್ಕದಾಗಿ ಚೊಕ್ಕದಾಗಿ ಮಹತ್ವದ ವಿಷಯ ಇವು ಮೂರು ಇದ್ದಾಗ ಮಾತ್ರ ಭಾಷಣ ಸಕ್ಸಸ್ ಆಗ್ತದಂತ. ಕೇಳುವವ್ರಿಗೆ ಯಾವುದೇ ರೀತಿ ಬೇಸರವನ್ನ ಉಂಟು ಮಾಡಬಾರ್ದು, ಕೇಳೋರ್ಗೆ ಬೇಜಾರಾಗಬಾರ್ದು. ಅದಕ್ಕೆ ಸಮಯ ಬಹಳಷ್ಟು ಕಡಿಮೆ. ಯಾರೋ ಚೀಟಿ ತಂದ್ಕೊಟ್ಟು ಮುಗಿಸ್ರಿ, ಹೌದಾ, ಆ ಥರ ಎಲ್ಲ ವಿಷಯಗಳು ನಡಿಬಾರ್ದು ವೇದಿಕೆ ಮೇಲೆ ಭಾಷಣ ಮಾಡೋರ್ಗೆ ಅಂತ. ಆ ಪ್ರೇಕ್ಷಕರು ಭಾಷಣ ಕೇಳುವಾಗ ಆಕಳಿಸೋದು, ತಲೆ ಕೆದರ್ಕೊಳ್ಳೋದು, ತಲೆ ಬಗ್ಗಿಸೋದು, ಹೀಗೆ ಮಾಡೋದ್ರಿಂದ ಭಾಷಣ ಚೆನ್ನಾಗಿಲ್ಲ ಮತ್ತೆ ಬೇಸರ ತರ್ತಾ ಇದೆ ಅಂತ. ವೇದಿಕೆ ಮೇಲೆ ಇದ್ದಾಗ ನಮಗ್ ಗೊತ್ತಾಗ್ತದೆ, ಯಾರು ಭಾಷಣ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಗೊತ್ತಾಗ್ತಿರ್ತದೆ ನಮ್ಮ ಭಾಷಣ ಯಾರ್ ಆ ಯಾವ ರೀತಿ ಅವ್ರು ಪ್ರತಿಕ್ರಿಯಿಸ್ತಾ ಇದಾರೆ ಪ್ರೇಕ್ಷಕರು ಅಂತ. ಅವ್ರು ಪ್ರತಿಕ್ರಿಯಿಸ್ತಿಲ್ಲ, ಬೇಸರ ವ್ಯಕ್ತಪಡಿಸ್ತಾ ಇದಾರೆ ಅಂದ್ರೆ ಅವಾಗ ಅವಾಗೆ ಅದನ್ನ ನಾವು ಅಲ್ಲೇ ಮುಗಿಸ್ಬಿಡ್ಬೇಕು, ಕ್ಲೋಸ್ ಮಾಡ್ಬಿಡ್ಬೇಕು. ಆದ್ರೆ ಕೆಲವೊಬ್ರು ಮಹಾನ್ ವ್ಯಕ್ತಿಗಳು ಇರ್ತಾರ, ಏನ್ ಬೇಕಾದಾದ್ರೂ ಆಗ್ಲಿ ನಾನು ಏನ್ ಹೇಳ್ಬೇಕು ಅನ್ಕೊಂಡಿನೋ ಅಂಥದ್ದನ್ನ ಹೇಳೇ ಹೋಗ್ತೀನಿ ಅನ್ನುವಂಥದ್ದು ಇರ್ತದೆ. ಅದು ಒಂದ್ ರೀತಿ ತಪ್ಪು ಅಂತಾನೂ ಹೇಳಿಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಅವ್ರ ಉತ್ಸಾಹ, ಅವ್ರು ಮಾಡಿದಂಥ ತಯಾರಿನೂ ಇರ್ಬೋದೇನೋ. ಆದ್ರೆ ಕೆಲವೊಂದ್ಸತಿ ಅದು ಪ್ರೇಕ್ಷಕರಿಗೆ ಅಥವಾ ಇತರರಿಗೆ ಬೇಸರ ಮತ್ತೆ ಮುಜುಗರವನ್ನು ಉಂಟು ಮಾಡ್ಬೋದೇನೋ ಅಂತ.
ಭಾಷಣಕಾರ ಕೇವಲ ತನ್ನ ಇಚ್ಛೆಯಂತೆ ಮಾತನಾಡಬಾರ್ದು, ತನಗೆ ಹೆಂಗ್ ಮನಸ್ಸಿಗೆ ಬರ್ತದೋ ಆ ಥರ ಮಾತಾಡಬಾರ್ದು ಅಂತ. ವಿಷಯಕ್ಕೆ ಸಂಬಂಧಿಸಿದಂತೆ ಮಾತ್ರ ಮಾತಾಡ್ಬೇಕು, ವಿಷಯ ಬಿಟ್ಟು ಹೊರಗೆ ಹೋಗ್ಬಾರ್ದು ಅಂತ. ಯಾವ ವಿಷಯವನ್ನ ಭಾಷಣಕ್ಕಂತ ತಗೊಂಡಿರ್ತಾರೋ ಅದನ್ನ ಮಾತ್ರ ಏನು ಅಂದ್ರೆ ಬ ಆ ಭಾಷಣದಲ್ಲಿ ಅಳವಡಿಸ್ಕೊಂಡಿರ್ಬೇಕು, ಅವಶ್ಯಕತೆ ಇಲ್ಲದೆ ಇರುವಂತ ವಿಷಯಗಳನ್ನ ಪ್ರಸ್ತಾಪ ಮಾಡಬಾರ್ದು ಅಂತ. ಅದಕ್ಕೆ ತಕ್ಕಂತೆ ಉದಾಹರಣೆಗಳನ್ನು ಕೊಟ್ಟು ಪ್ರೇಕ್ಷಕರನ್ನ ಗೆಲ್ಲಬೇಕು. ಭಾಷಣದಲ್ಲಿ ಕೇವಲ ಉದ್ದಕ್ಕೆ ಮಾತಾಡ್ಕೋತ ಹೋಗೋದು ಇರುವುದಿಲ್ಲ. ಕೆಲವೊಂದು ಒಳ್ಳೆ ಸಂಗತಿಗಳನ್ನ, ಆ ಯಾವುದೋ ಒಂದು ವಿಶೇಷವಾದಂಥ ವಿಷಯಗಳನ್ನ ಉದಾಹರಣೆಗಳ ಮೂಲಕ ಹೇಳಬೇಕು ಅಂತ. ತಾನು ಮಾಡಬೇಕು, ತಾನು ಮಾತಾಡ್ಬೇಕಾದಂಥ ವಿಷಯವನ್ನು ಸಂಪೂರ್ಣವಾಗಿ ತಿಳ್ಕೊಂಡಿರ್ಬೇಕು ಆ ವ್ಯಕ್ತಿ. ಯಾರು ಭಾಷಣ ಮಾಡ್ತಾ ಇದ್ದಾರಲ್ಲ ಆ ವಿಷಯದ ಪರಿಜ್ಞಾನ, ತಿಳುವಳಿಕೆ ಅವ್ರಿಗೆ ಇರ್ಬೇಕು ಅಂತ. ವಿಷಯವನ್ನ ನೇರವಾಗಿ ನಿರೂಪಿಸ್ಬೇಕು. ಏನ್ ಹೇಳ್ಬೇಕು ಅಂತಿರಲ್ಲ, ಪಿನ್ ಟು ಪಿನ್ ಅಥವಾ ಪಾಯಿಂಟ್ ಟು ಪಾಯಿಂಟ್ ಅಂತ ಹೇಳ್ತೀವಲ್ಲ, ಆ ಥರ ಹೇಳ್ಬೇಕು. ಸುಮ್ನೆ ಸುತ್ತ ಹಾಕೊಂಡ್ಬಂದು ಹೇಳೋದಂತಲ್ಲ ಅಂತ, ನೇರವಾಗಿ ವಿಷಯ ಹೇಳ್ಬೇಕು ಅಂತ. ಭಾಷಣ ಶೈಲಿಯಲ್ಲಿ ಮಾತಿನ ಮಾತಿನ ವೇಗಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಇರುತ್ತದೆ. ಮಾತಿನ ವೇಗ ಅಂದ್ರೆ ಗಡಿಬಿಡಿ ಗಡಿಬಿಡಿ ಮಾಡಿ ಜೋರಾಗಿ ಹೇಳುವಂಥದ್ದು ಅಲ್ಲ, ಅಥವಾ ಬೇರೆಯವ್ರಿಗೆ ಬೇಜಾರಾಗೋ ಥರ ನಿಧಾನವಾಗಿ ಹೇಳೋದು, ಅದರದೇ ಆದಂಥ ಒಂದು ಗತಿ ಇರ್ತದ. ಅಲ್ಪ ವಿರಾಮ, ಪೂರ್ಣ ವಿರಾಮ, ಹೌದಾ, ಉದ್ಗಾರ, ಇದೆಲ್ಲ ವಿಷಯಗಳು ನಾವು ಕನ್ನಡದಲ್ಲಿ ನೋಡ್ತಿರ್ತೀವಿ. ಹಂಗೆ ಆ ಒಂದು ವೇಗದಲ್ಲಿ ಏನು ಅಂದ್ರೆ ಆ ಮಾತು ಇರಬೇಕು ಅಂತ. ಅತಿ ವೇಗವಾಗಿ ಆಗ್ಲಿ ಅಥವಾ ಅತಿ ನಿಧಾನವಾಗಿ ಮಾತಾಡಬಾರ್ದು. ಭಾಷಣ ಮಧ್ಯಮ ವೇಗದಲ್ಲಿ ಇರಬೇಕು. ನಾನು ಆಗ್ಲೇ ಹೇಳ್ದಂಗೆ ಅತಿ ಸ್ಪೀಡ್ ಆಗೂ ಅಲ್ಲ, ಅತಿ ಸ್ಲೋನಾಗೂ ಅಲ್ಲ, ಮೀಡಿಯಂ ಆಗಿರ್ಬೇಕು ಅಂತ. ಆಗಲೇ ಪ್ರೇಕ್ಷಕರನ್ನ ಆಕರ್ಷಿಸೋದಕ್ಕೆ ಸಾಧ್ಯ. ಅಂದ್ರೆ ಆ ನೀವು ಹೇಳುವಂತ ವಿಷಯ ಆ ಪ್ರೇಕ್ಷಕನನ್ನು ತಲುಪ್ತಾ ಇರ್ಬೇಕು ಅಂತ. ಭಾಷಣದಲ್ಲಿ ಉಪಯೋಗಿಸುವಂತ ಪದಗಳು ಸರಳವಾಗಿ ಅರ್ಥಪೂರ್ಣವಾಗಿ ಇರ್ಬೇಕು. ಅಂದ್ರೆ ಕೂತಂತ ಪ್ರೇಕ್ಷಕರ ತಲೆಗೆ ಹೋಗ್ಬೇಕು ಅಥವಾ ಅವ್ರ ಜ್ಞಾನದ ಮಟ್ಟಕ್ಕೆ ಆ ವಿಷಯ ಇರಬೇಕು ಅನ್ನುವಂಥದ್ದನ್ನ ಹೇಳ್ತಾರೆ. ನೀವು ಸಣ್ಣ ಮಕ್ಕಳನ್ನ ಕುಳಿಸ್ಕೊಂಡು ನಿಮ್ಮ ಜ್ಞಾನಕ್ಕೆ ಅನುಗುಣವಾಗಿ ಮಾತಾಡ್ತಾ ಹೋದ್ರೆ ಆ ಸಣ್ಣ ಮಕ್ಕಳಿಗೂ ತಿಳಿಯೋದಿಲ್ಲ. ಹಾಗೆ ದೊಡ್ಡ ದೊಡ್ಡ ಜನರ ಮುಂದೆ ನೀವು ಸಣ್ಣ ಸಣ್ಣ ಒಂದಿಷ್ಟು ವಿಷಯಗಳನ್ನ ಹೇಳ್ಕೋತ ಹೋದ್ರೆ, ಸಣ್ಣ ಮಕ್ಕಳ ತರ ಹೇಳ್ಕೋತ ಹೋದ್ರೆ ಅದು ಸರಿ ಹೋಗೋದಿಲ್ಲ. ಹಂಗಾಗಿ ಆ ಪ್ರೇಕ್ಷಕರ ಮನಸ್ಥಿತಿ ತಕ್ಕಂತೆ ನಾವು ಭಾಷಣಗಳನ್ನ ಮಾಡ್ಬೇಕಾಗ್ತದೆ. ಕ್ಲಿಷ್ಟ ಪದಗಳ ಬಳಕೆ ಇರಬಾರ್ದು. ಕಷ್ಟವಾದಂಥ ಪದಗಳಂದ್ರೆ ಜನರಿಗೆ ಅರ್ಥ ಆಗೋ ರೀತಿ, ಪ್ರೇಕ್ಷಕರಿಗೆ ಅರ್ಥ ಆಗೋ ರೀತಿ ಪದಗಳನ್ನು ಬಳಸ್ಬೇಕು ಅಂತ. ವೇದಿಕೆ ಮೇಲೆ ನಿಂತ್ಕೊಂಡು ಮುಂದೆ ಏನ್ ಮಾತಾಡ್ಬೇಕು ಅನ್ನುವಂಥ ಗೊಂದಲ ನಮಗ್ ಸಿ ಇರಬಾರ್ದು ಅಂತ. ಯಾಕಂದ್ರೆ ಆ ವಿಷಯ ಅಷ್ಟು ನಮ್ಗೆ ಸಮಯನೂ ಇರೋದಿಲ್ಲ. ವಿಷಯವನ್ನ ಬೇಗ ಬೇಗನೆ ಅಂದ್ರೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹೇಳ್ತಾ ಹೋಗ್ಬೇಕು. ನಡು ನಾವು ವಿರಾಮ ತಗೊಂಡ್ವಿ ಅಂದ್ರ ಸಭೆನೂ ಕೂಡ ಏನು ಅಂದ್ರೆ ಅಲ್ಲಿ ಗೊಂದಲಕ್ಕೀಡಾಗ್ತದೆ. ಆ ಗೊಂದಲ ಮೊದಲು ನಮ್ಮಲ್ಲಿ ಇರಬಾರ್ದು ಅಂತ. ಅದಕ್ಕಾಗಿ ನಾವು ಬಹಳಷ್ಟು ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕು ಅಂತ. ಎಷ್ಟೊಂದ್ ಸತಿ ಭಾಷಣ ಮಾಡ್ಬೇಕಾದ್ರೆ ಎಷ್ಟೊಂದು ವಿದ್ಯಾರ್ಥಿಗಳ ಆಸಕ್ತಿ ಇರ್ತದಲ್ಲ, ಆ ಸಮಯನ ಮುಂದೆ ಇಟ್ಕೊಂಡು ಎಲ್ಲಾರು ನೀವು ಶಾಲಾ ಮಟ್ಟದಲ್ಲೋ, ಕಾಲೇಜ್ ಮಟ್ಟದಲ್ಲೋ, ವಿಭಾಗ ಮಟ್ಟ, ಜಿಲ್ಲಾ ಮಟ್ಟ ಹಿಂಗಿರ್ಬೇಕಾದ್ರೆ ಸಮಯದ ಅಳತೆಯನ್ನ ಇಟ್ಕೊಂಡೇ ಅವ್ರು ಭಾಷಣ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಅಷ್ಟು ಕೆಲವೊಂದ್ಸತಿ ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಇರ್ತದೆ. ಹಂಗಾಗಿ ಪೂರ್ವ ಸಿದ್ಧತೆ ಅದಕ್ಕೆ ಬಹಳ ಬೇಕು ಅಂತ ಹೇಳ್ತಾರೆ.
ನಾವು ಮುಂದಿನ ಮತ್ತೆ ಒಂದು ತರಗತಿಯಲ್ಲಿ ಭಾಷಣದ ಮಹತ್ವ, ಭಾಷಣಕಾರಿಗಿರ್ಬೇಕಾದಂಥ ಗುಣಲಕ್ಷಣ, ಸಿದ್ಧತೆ ಇವೆಲ್ಲ ವಿಷಯಗಳನ್ನು ಕುರಿತೇನು ಅಂತಂದರೆ ನೋಡೋಣ. ಈ ತರಗತಿಯಲ್ಲಿ ಇಷ್ಟು ಸಾಕು ಅಂತ ಅನಿಸುತ್ತೆ. ಧನ್ಯವಾದಗಳು.